ಒಳ್ಳೆ ಅದಕ್ಕೆ ಅವ್ರು ರಿಪ್ಲೈ ಕೊಡಬೇಕಲ್ಲ, ಇನ್ನು CM ಅವ್ರು ರಿಪ್ಲೈ ಕೊಡಬೇಕು. ಬಂದಮೇಲೆ ಏನಾಗ್ತೈತಿ ಅಂತಿಮ ನೋಡಬೇಕು. ಅದ್ರಾಗ CM ಅವ್ರ ಪಾತ್ರ ಎಷ್ಟಿದೆ, ಬೇರೆಯವ್ರ ಪಾತ್ರ ಎಷ್ಟಿದೆ ಭಾಳ ಮುಖ್ಯ. ಅವ್ರು ಓವರಾಲ್ ಹೇಳಿದ್ದಾರೆ 700 ಕೋಟಿ 11 ವರ್ಷದ ಇತಿಹಾಸ ಅದು. 2-3 ಸರ್ಕಾರ ಅದರಲ್ಲಿ ದಾಟಿದೆ.
ಅಲ್ಲ, ಅವ್ರ ಆಪ್ತ
ಅವರವರ ಅವಧಿಯಲ್ಲಿ ಅವ್ರು ತಮ್ಮ ಬೇಕಾದವ್ರಿಗೆ ಕೊಟ್ಟಿದ್ದಾರೆ. ಅದನ್ನೇನಾದ್ರು ಹೇಳಿರ್ಬೇಕು. ಅದನ್ನು ಹೇಳಿದ ತಕ್ಷಣ CM ಅವ್ರಿಗೇನು ಸಂಬಂಧ ಬರೋಲ್ಲ ಅದು.
ಅಲ್ಲ ಸರ್, ಅವ್ರ ಆಪ್ತ ಸಹಾಯಕ ದಿನೇಶ್ ಕುಮಾರ್ ಅನ್ನೋರು ಪ್ರಭಾವ ಬೀರಿದ್ದಾರೆ ಅಂತ, ಅದು ದೃಢವಾಗಿದೆ ಅಂತ ಉಲ್ಲೇಖ ಮಾಡಿದ್ದಾರೆ.
ನೋಡಿ, ಇನ್ನು ಇಡೀ ಅವ್ರದ್ದು ಕ್ವಶನೇಬಲು. ಅವ್ರದ್ದು ಎಷ್ಟು ಬರೀ ಅವ್ರದ್ದು ಮನಿ ಲಾಂಡ್ರಿಂಗ್ ಮಾಡಬೇಕಾ, ಇದನ್ನು ಮಾಡ್ಬೇಕಂದ್ರೆ ಇನ್ನೂ ಕನ್ಫ್ಯೂಸು. ಈಗ ಇಡೀ ಅವ್ರದ್ದೇ
ಹೇಗೆ ಎಂಟ್ರಿ ಆದ್ರು ಸರ್? ಹೇಗೆ ಎಂಟ್ರಿ ಆದ್ರು ಅವರು? ಮನಿ ಲ್ಯಾಂಡ್ರಿಂಗ್ ಮಾಡ್ತಾ ಇದ್ರು ಅವರು.
ಅವ್ರ ಮನಿ ಲಾಂಡ್ರಿಂಗ್ ಬಗ್ಗೆ ಅದು ನಮ್ಮ ನಾಲೆಜ್ ಪ್ರಕಾರ ಮನಿ ಲಾಂಡ್ರಿಂಗ್ ಬಗ್ಗೆ ಅವ್ರು ಎನ್ಕ್ವೈರಿ ಮಾಡಬೇಕು.
ಇದಕ್ಕೆ ಹೇಗೆ ಎಂಟ್ರಿ ಆದ್ರು?
ಇದನ್ನು ಮಾಡಲಿಕ್ಕೆ ಇದೆಯಾ ಅನ್ನೋದು ಕೂಡ ಇನ್ನೂ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇದನ್ನು ಭಾಳ ಮಂದಿ ಚಾಲೆಂಜ್ ಮಾಡಿದ್ದಾರೆ. ಅವ್ರಿಗೆ ಅಧಿಕಾರ ಇಲ್ಲ, ನೀವು ಮನಿ ಲಾಂಡ್ರಿಂಗ್ ಆದರೆ ಓಕೆ ಮಾಡಿ, ಇದು ಲೋಕಾಯುಕ್ತ ಅಥವಾ ಇನ್ಯಾವುದೋ ಏಜೆನ್ಸಿ ಮಾಡಬೇಕಾದಂತೂ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಸುಮಾರು ಜನ ಕೇಸ್ ಹಾಕಿದ್ದಾರೆ, ಪೆಂಡಿಂಗ್ ಇದ್ದಾರೆ ಇದ್ರ ಬಗ್ಗೆ. ಈಗೇನೋ ಇದೆ ಮೂಡೋದಲ್ಲಿ ಮಾಡ್ತಾರಲ್ಲ,
ಅಂದ್ರೆ ರಾಜಕೀಯ ದುರುದ್ದೇಶ ಅಂತೀರ ಸರ್ ಇಲ್ಲಿ?
ಲೋಕಾಯುಕ್ತಕ್ಕೆ ಬರೆದಿರೋ ಪತ್ರ ರಾಜಕೀಯ ದುರುದ್ದೇಶ ಅಂತಾನೆ ಸರ್.
ರಾಜಕೀಯ ದೃಷ್ಟಿ ಅಂತ ಹೇಳಲಿಕ್ಕಾಗಲ್ಲ. ಅವರು 11 ವರ್ಷದ ಹೇಳಿದ್ದಾರೆ. 11 CM ಈ ಸಿದ್ದರಾಮಯ್ಯರ ಅವಧಿಯಲ್ಲಿ ಆಗಿದೆ ಅಂತ ಹೇಳಿಲ್ಲ. 11 ವರ್ಷದಲ್ಲಿ ಸುಮಾರು 900 ಪ್ಲಾಟ್ಗಳ ಬಗ್ಗೆ ಹೇಳಿದ್ದಾರೆ ಅವರು. ಎಲ್ಲ CM ಬರೋಲ್ಲ, ಮತ್ತೆಲ್ಲ ಹಿಂದಿನ CM ಮ್ಯಾಗೂ ಹಂಗಾರೆ ಬರ್ಬೇಕ್ರದು. ಆ ಮೂಡಾದ ಬಗ್ಗೆ ಕ್ವಶನ್ ಅವ್ರದ್ದು, CM question ಅಲ್ಲ.
ಅದ್ರಲ್ಲಿ ಪ್ರತ್ಯೇಕವಾಗಿ ಪಾರ್ವತಿಯವ್ರಿಗೆ ಸೈಟ್ ಕೊಟ್ಟಿರೋ ವಿಚಾರದಲ್ಲೂ ಕೂಡ ಇರ್ರೆಗ್ಯುಲಾರಿಟೀಸ್ ಆಗಿದೆ, ದಿನೇಶ್ ಅವರೇ ಪಾರ್ವತಿಯವ್ರ ಸೈನು ನಕಲಿ ಮಾಡಿದ್ದಾರೆ ಅಂತೆಲ್ಲ ಬರೆದಿದ್ದಾರೆ ಇಡೀ.
ನೋಡಿ, ಲೋಕಾಯುಕ್ತ ಮಾಡಲಿ, ಲೋಕಾಯುಕ್ತ ಅಂತಿಮವಾಗಿ ಮಾಡಬೇಕು, ಮಾಡಲಿ.
ಲೋಕಾಯುಕ್ತ ತನಿಖೆ ನಡೆಸೋ ಸಂದರ್ಭದಲ್ಲಿ ಇಡಿ ಲೆಟರ್ ಬರೋ ಅವಶ್ಯಕತೆ ಏನಿತ್ತು ಮತ್ತೆ ಯಾವ ಕಾರಣಕ್ಕಾಗಿ ಅಂತ ಇರೋದು?
ನೋಡಬೇಕಲ್ಲ ಈಗ ಅವ್ರು ಯಾಕೆ ಬರೆದ್ರು ಇನ್ನೂ ತನಿಖೆ ಹಂತದಲ್ಲಿ ಗೊತ್ತಾಗೋದ್ರೆ. ಅದೇನಿದ್ರು ಮಾಹಿತಿ ಪೂರೈಸಲೇಬೇಕು ಅವ್ರಿಗೆ. ಅವ್ರು ಯಾಕೆ ನೀವು ಹೇಳ್ದಂಗೆ ಯಾಕೆ ಬರೆದ್ರು, ಏನು ಬರೆದ್ರು ನೋಡೋಣ, ಇವೇಟ್ ಮಾಡೋಣ. ಈಗೇನು ತಕ್ಷಣ ಹೇಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರಿಗೇನಾರು ಅನುಮಾನ ಇದೆಯಾ ಸರ್, CM ಪರವಾಗಿ ಏನಾದ್ರು ಲೋಕಾಯುಕ್ತ ರಿಪೋರ್ಟ್ ಮಾಡ್ಬೋದು ಅಂತ?
ಅಡ್ವಾನ್ಸಾಗಿ ಹೇಳಲಿಕ್ಕಾಗೋಲ್ಲ,
ಹಂಗ್ ಮಾಡಬೇಡಿ, ಇದರಲ್ಲಿ ಇರ್ರೆಗ್ಯುಲಾರಿಟೀಸ್ ಇದೆ ಅನ್ನೋದನ್ನು ಸೂಚ್ಯವಾಗಿ ಹೇಳುವಂತ ಪ್ರಯತ್ನ ಇದು.
ಅಡ್ವಾನ್ಸಾಗಿ ಹೇಳೋದು ಅವಶ್ಯಕತೆ ಇಲ್ಲ. ಇದೆಲ್ಲ ಲೀಗಲ್ ಟೀಮ್ ಇದೆ, ಎನ್ಕ್ವೈರಿ ಮಾಡ್ತಾರೆ ಅವರು. ತಮ್ಮ ಸೂಕ್ತವಾದ ವಾದವನ್ನು ಇಡಿಯಲ್ಲಿ ಮಂಡಿಸ್ತಾರೆ, ಪ್ಲಸ್ ಲೋಕಾಯುಕ್ತದಲ್ಲಿ ಮಂಡಿಸ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.